ನಮಸ್ಕಾರ ಅಂತಮ್ಮ. ಚೀನಾ, ಜಪಾನ್, ಅಮೆರಿಕ ಇವರೆಲ್ಲ ಟೆಕ್ನಾಲಜಿ ಮುಂದುವರಿತಿದ್ರೆ ನಾವು ಮಾತ್ರ ಇನ್ನು ಕಾಂಟ್ರವರ್ಸಿಗಳಲ್ಲಿ ಮುಂದುವರಿತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಎಲೆಕ್ಷನ್ಗಿಂತೂ T20 world ಕಪ್ಗಿಂತೂ ಹೆಚ್ಚಾಗಿ ಪ್ರಚಾರ ಆಗ್ತಿರೋ ವಿಷಯ ಏನಪ್ಪ ಅಂತಂದ್ರೆ ಒಂದು divorce, ಇನ್ನೊಂದು ಕಾಮೆಂಟ್ಸು. ಅಲ್ಲ, ಇಷ್ಟಪಟ್ಟೆ ಮದುವೆ ಆಗ್ತೀರಾ, ಸೆಂಟ್ರಲ್ಲಿ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಅಂತ ಯಾಕ್ರೆ divorce ತಗೊಳ್ತೀರಾ? ಅಲ್ಲ, ಮದುವೆ ಆಗಿರೋರಲ್ಲಿ ಹಿಂಗೆ ಮಾಡ್ತಿದ್ರೆ ನಮ್ಮಂತ ಸಿಂಗಲ್ಗಳಿಗೆ ಹೆಂಗ್ರೆ ಮದುವೆ ಆಗ್ಬೇಕನ್ಸುತ್ತೆ? ಅದ್ಯಾವ್ದೋ ಮೀಮ್ ವೈರಲ್ ಆಗ್ತಿದೆ ಅಲ್ವಾ, ಯೋಗ ಇದ್ದವ್ರಿಗೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇರೋರಿಗೆ ಯೋಗವೇ ಇಲ್ಲ ಅಂತ. ಅದು ಕರೆಕ್ಟ್. ಲೈಫ್ ಲಾಂಗ್ ಜೊತೆಲಿರೋದಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂದಮೇಲೆ divorce ಕೊಟ್ಬಿಟ್ಟು ಇನ್ನೊಬ್ರ ಹತ್ರ ಹೆಂಗ್ರಿ ಯೋಗ್ಯತೆ ಹುಡ್ಕೊಂಡು ಹೋಗ್ತೀರಾ? ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು. ಮದುವೆ ಆಗೋಕ್ಕೂ ಮುಂಚೆ 100 ಸಾರಿ ಯೋಚಿಸಿ ಮದುವೆ ಆಗಿ. divorce ತಗೊಳಾಗಿದ್ರೆ ಮದುವೆ ಅನ್ನೋ ಸಂಬಂಧ ಏನಕ್ಕೆ? ಇನ್ನು ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಅಥವಾ ವಿಡಿಯೋಗೆ ಕಮೆಂಟ್ ಮಾಡಬೇಕಾದ್ರೆ ನೋಡ್ಕೊಂಡು comment ಮಾಡಿ. ಯಾವ ಹುತ್ತದಲ್ಲಿ ಯಾವ ಹಾವಿದೆ ಅಂದಾಗ ಯಾವ ಸಂಧಿಯಿಂದ ಯಾರು ಬಂದು ಎತ್ತಾಕೊಂಡೋಗಿ ಯಾರು ಮುಗಿಸ್ತಾರೋ ಗೊತ್ತಾಗೋದೇ ಇಲ್ಲ. ಬ್ರಹ್ಮ ನಮ್ಗೆ 100 ವರ್ಷ ಆಯುಸ್ ಕೊಟ್ಟಿದ್ರು ನಮ್ಮ ಜನ ನಮ್ಮ ಆಯುಷನ್ನ ಯಾವಾಗ ಬೇಕಾದ್ರೂ ಕಿತ್ಕೊಬೋದು. ಈ ಕಮೆಂಟ್ಸ್ ಅನಾಹುತದಿಂದ ನಾನು ತಿಳ್ಕೊಂಡಿದ್ದ ವಿಷಯ ಏನಪ್ಪಾ ಅಂತಂದ್ರೆ, ನಾವು ಯಾವುದೇ ವ್ಯಕ್ತಿ ಮೇಲೆ ಹುಚ್ಚ ಅಭಿಮಾನ ಇಟ್ಕೋಬಾರ್ದು. ಅದು ಸ್ಪೋರ್ಟ್ಸ್ ಪರ್ಸನ್ ಆಗಿರ್ಬೋದು ಅಥವಾ ಸಿನಿಮಾ ತರ ಆಗಿರ್ಬೋದು. ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಮಾಡೋದಕ್ಕೆ ಏನಾದರೂ ದುಡ್ಡಿಟ್ಟು ಬಿಟ್ರೆ ಅವಾಗೇನಾದ್ರೂ ಕಮೆಂಟ್ಸ್ ಮಾಡೋರ ಸಂಖ್ಯೆ ಕಡಿಮೆ ಆಗ್ಬೋದು. ಅಲ್ಲ, ನಮ್ಮ ವಿಡಿಯೋಸ್ಗೆ ಅಷ್ಟು ಕಮೆಂಟ್ಸ್ಗಳೇನು ಬರೋದಿಲ್ಲ ಬಿಡಿ, ಅದು ಬೇರೆ ವಿಷಯ. ಪಿಂಡ ಕೂಡು ಕಮೆಂಟ್ಸ್ ಮಾಡೋದ್ರಿಂದ ಬರೋದು ಏನೂ ಇಲ್ಲ, ಹೋಗೋದು ಏನೂ ಇಲ್ಲ. ಟೇಕ್ ಕೇರ್, ಹುಷಾರು.